ನಮಸ್ತೆ ಎಲ್ಲರಿಗೂ. Indian coaching academy ಯಿಂದ ನಾನ್ ನಿಮ್ ನಾನು ಇವತ್ತು ನಿಮ್ ಜೊತೆ ಡಿಸ್ಕಷನ್ ಮಾಡ್ತಾ ಇರ್ತಕ್ಕಂತ ವಿಚಾರ ಬಂದು Green Revolution, ಹಸಿರು ಕ್ರಾಂತಿ, Green Revolution. So green revolution ನ ಬೆಳವಣಿಗೆ ಹೇಗಾಯ್ತು ಭಾರತದಲ್ಲಿ ಅನ್ನೋದು ಕೂಲಂಕುಷವಾದಂತಹ ವಿಚಾರ ಧಾರೆಯನ್ನು ನಾನು ಇವತ್ತು ನಿಮ್ ಮುಂದೆ ಇಡ್ತಾ ಬರ್ತೀನಿ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಭಾರತದಲ್ಲಿ ಆಹಾರ ಧಾನ್ಯವನ್ನು ಹೆಚ್ಚಿಸುವ ಉದ್ದೇಶದಿಂದ ಮೆಕ್ಸಿಕೋದಲ್ಲಿ, ಮೆಕ್ಸಿಕೋ ವಿಶ್ವ ಹಸಿರು ಕ್ರಾಂತಿಯ ಒಂದು ರಾಜಧಾನಿಯಾಗಿದೆ. ಸೊ ಅಲ್ಲಿ ಹಸಿರು ಕ್ರಾಂತಿಯಲ್ಲಿ ಆದಂತಹ ಒಂದು ಕ್ರಾಂತಿ ಕ್ರಾಂತಿಗೆ ಹರಿಕಾರರು ಆ ಆಗಿರ್ತಕ್ಕಂಥ ಅಮೆರಿಕದ ನಾರ್ಮನ್ ಬೋರ್ಲಾಗ್ ಅವರನ್ನ ಭಾರತಕ್ಕೆ ಕರೆತರುವಂತ ಒಂದು ಪ್ರಯತ್ನವನ್ನ ಅಂದಿನ I A R ಐನ ಸದಸ್ಯರಾಗಿರ್ತಕ್ಕಂಥ I A R ಐನ ಸದಸ್ಯರಾಗಿರ್ತಕ್ಕಂಥ ಎಂ ಎಸ್ ಸ್ವಾಮಿನಾಥನ್ ಅವರು ಎಂ ಎಸ್ ಸ್ವಾಮಿನಾಥನ್ ಅವರು ಸ್ವಾಮಿನಾಥನ್ ಅವರು ಎಂ ಎಸ್ ಸ್ವಾಮಿನಾಥನ್ ಅವರು ಮತ್ತು ಅಂದಿನ ಕೇಂದ್ರ ಕೃಷಿ ಸಚಿವರಾಗಿರ್ತಕ್ಕಂಥ ಸಿ ಸುಬ್ರಹ್ಮಣ್ಯ ಅವರು ಸಿ ಸುಬ್ರಹ್ಮಣ್ಯ ಅವರು ಸಿ ಸುಬ್ರಹ್ಮಣ್ಯ ಅವರು ಮತ್ತೆ ಅಂದಿನ ಕೃಷಿ ಇಲಾಖೆಗೆ ಕಾರ್ಯದರ್ಶಿಯಾಗಿದ್ದಂತಹ ಶಿವರಾಮನ್ ಅವರುಗಳು ಶಿವರಾಮನ್ ಅವರು ಅವರು ಮಾಡ್ತಾರೆ. ನಂತರ ಬೋರ್ಲಾಗ್ ಅವರು ಭಾರತಕ್ಕೆ ಬಂದು ಹೈಬ್ರಿಡ್ ಗೋಧಿ ತಳಿಯನ್ನ ತಂದು ಪಂಜಾಬ್, ಹರಿಯಾಣ ಮತ್ತೆ ಉತ್ತರ ಪ್ರದೇಶದಲ್ಲಿ ಹೆಚ್ಚು ಇಳುವರಿಯನ್ನ ತರಲು ತರುವಲ್ಲಿ ಯಶಸ್ವಿ ಆಗ್ತಾರೆ. ಎಲ್ಲೆಲ್ಲಿ? ಪಂಜಾಬ್, ಹರಿಯಾಣ ಮತ್ತೆ ಉತ್ತರ ಪ್ರದೇಶದಲ್ಲಿ ಉತ್ತರ ಪ್ರದೇಶದಲ್ಲಿ ಹೆಚ್ಚು ಇಳುವರಿಯನ್ನ ತರುವಲ್ಲಿ ಯಶಸ್ವಿ ಆಗ್ತಾರೆ. ನಂತರ ಇವರಿಗೆ ಈ ಒಂದು ಯಶಸ್ಸು ಆದ ನಂತರ ಸಾವಿರದ ಒಂಬೈನೂರ ಎಂಬತ್ತೇಳು ಅಕ್ಟೋಬರ್ ಹದಿನಾರರಂದು ಸಾವಿರದ ಒಂಬೈನೂರ ಎಂಬತ್ತ ಏಳು ಅಕ್ಟೋಬರ್ ಅಕ್ಟೋಬರ್ ಹದಿನಾರರಂದು ಪ್ರಪಂಚದ ಮೊದಲ ವಿಶ್ವ ಆಹಾರ ಪ್ರಶಸ್ತಿಯನ್ನ ನೀಡಲಾಗ್ತದೆ. ಪ್ರಪಂಚದಲ್ಲೇ ಕೊಡಮಾಡುವಂತಹ ಮೊದಲ ವಿಶ್ವ ಆಹಾರ ಪ್ರಶಸ್ತಿಯನ್ನ ನೀಡಲಾಗ್ತದೆ. ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕದ ಸಂಗಮ ಪೀಠ ನೀಡುವಂತಹ ಬಸವ ಕೃಷಿ ಪ್ರಶಸ್ತಿಯನ್ನು ಸಹ ಕೊಟ್ಟಾಗ್ತದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕದ ಕರ್ನಾಟಕದ ಕೂಡಲ ಸಂಗಮ ಕೂಡಲ ಸಂಗಮ ಪೀಠ ನೀಡುವಂತಹ ಬಸವ ಕೃಷಿ ಪ್ರಶಸ್ತಿ ಬಸವ ಕೃಷಿ ಪ್ರಶಸ್ತಿಯನ್ನು ಸಹ ನೀಡಲಾಗ್ತದೆ. ನಂತರ ಸಾವಿರದ ಒಂಬೈನೂರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತದೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನ ಕೂಡ ನೀಡಿ ಗೌರವ ಗೌರವಿಸಲಾಗ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತದೆ. ಸಾವಿರದ ಒಂಬೈನೂರ ಎಂಬತ್ತೇಳು ಅಕ್ಟೋಬರ್ ಹದಿನಾರರಂದು ಪ್ರಪಂಚದ ಮೊದಲ ವಿಶ್ವ ಆಹಾರ ಪ್ರಶಸ್ತಿಯನ್ನ ಇವರಿಗೆ ನೀಡಲಾಗ್ತದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕದ ಕೂಡಲ ಸಂಗಮ ಪೀಠ ನೀಡುವಂತಹ ಬಸವ ಕೃಷಿ ಪ್ರಶಸ್ತಿಯನ್ನ ಸಹ ಇವರಿಗೆ ನೀಡಲಾಗ್ತದೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಿ ಇವರಿಗೆ ಗೌರವಿಸಲಾಗ್ತದೆ. ನಂತರ ಇವರು ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ಜನಿಸ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಜನಿಸಿ ಸಾವಿರದ ಒಂಬೈನೂರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮರಣವನ್ನ ಹೊಂದ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಮರಣವನ್ನ ಹೊಂದ್ತಾರೆ. ಇದಾದ ನಂತರ ಭಾರತದಲ್ಲಿ ಹಸಿರು ಕ್ರಾಂತಿಯ ಫಲ ಹಾಗೆ ಪ್ರತಿಯೊಂದು ಪ್ರತಿಯೊಬ್ಬ ರೈತರು ಸಹ ಇದರ ಲಾಭವನ್ನ ಪಡೆಯ ಪಡೆಯುವ ಸಲುವಾಗಿ ವಿವಿಧ ಬೇಸಾಯ ಪದ್ಧತಿಯ ಪರಿಚಯವಾಗ್ತಾ ಹೋಗುತ್ತೆ. ಇದು ನವಶಿಲಾಯುಗದ ಕ್ರಾಂತಿಗೆ ನಾಂದಿ ಆಗುತ್ತೆ. ನಂತರ ಮೊದಲನೇ ಹಸಿರು ಕ್ರಾಂತಿ ಮೊದಲನೇ ಹಸಿರು ಕ್ರಾಂತಿ ನಾಲ್ಕನೇ ಪಂಚವಾರ್ಷಿಕ ಯೋಜನೆ ಯೋಜನೆಯಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ತದೆ. ಸೊ ಮೊದಲ ಹಸಿರು ಕ್ರಾಂತಿ ಯಾವಾಗಾಯ್ತು? ಮೊದಲ ಹಸಿರು ಕ್ರಾಂತಿ ನಾಲ್ಕನೇ ಪಂಚವಾರ್ಷಿಕ ಯೋಜನೆಯಲ್ಲಿ ನಾಲ್ಕನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಎಪ್ಪತ್ನಾಲ್ಕರಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗುತ್ತೆ. ಇದು two into two into two into two ಮಾದರಿಯಲ್ಲಿ ಅನುಷ್ಠಾನ ಆಗುತ್ತೆ. Two into two into two ಮಾದರಿಯಲ್ಲಿ ಪರಿಣಾಮಕಾರಿಯಾಗಿ ನಾಲ್ಕನೇ ಪಂಚವಾರ್ಷಿಕ ಯೋಜನೆ ಯೋಜನೆಯಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಎಪ್ಪತ್ನಾಲ್ಕರಲ್ಲಿ ಅನುಷ್ಠಾನ ಆಗುತ್ತೆ. ಅಂದ್ರೆ ಎರಡು ಬೆಳೆ, ಟೂ ಮೀನ್ ಎರಡು ಬೆಳೆ, ಎರಡು ರಾಜ್ಯ, ಎರಡು ವ್ಯಕ್ತಿಗಳು, ಎರಡು ಕಾರ್ಯಕ್ರಮಗಳು ಕಾರ್ಯಕ್ರಮಗಳ ಮೂಲಕ ಎರಡು ಕಾರ್ಯಕ್ರಮಗಳ ಮೂಲಕ ಈ ಒಂದು ಕ್ರಾಂತಿಗೆ ಅನು ಕ್ರಾಂತಿ ಅನುಷ್ಠಾನ ಆಗುತ್ತೆ. ಎರಡು two into two into two ಮಾದರಿ ಅಂತ ಹೇಳಿದೆ ನಾನು. ಸೊ ಎರಡು ಬೆಳೆ ಯಾವ್ಯಾವ್ದು? ಗೋಧಿ ಮತ್ತೆ ಭತ್ತ, ಗೋಧಿ ಮತ್ತೆ ಭತ್ತ. ಎರಡು ರಾಜ್ಯಗಳು ಪಂಜಾಬ್ ಮತ್ತೆ ಹರಿಯಾಣ, ಪಂಜಾಬ್ ಮತ್ತೆ ಹರಿಯಾಣ. ಇಬ್ರು ವ್ಯಕ್ತಿಗಳು M S Swaminathan M S Swaminathan ಮತ್ತೆ ಸುಬ್ರಹ್ಮಣ್ಯಂ ಅವರು, ಸಿ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಅವರು ಎರಡು ಕಾರ್ಯಕ್ರಮಗಳು, ಯಾವ್ಯಾವ ಎರಡು ಕಾರ್ಯಕ್ರಮಗಳು? H Y V P H Y V P ನಂತರ I A D P I A I A D P. H Y V P ಅಂದ್ರೆ high yielding variety varieties programme, I A D P ಅಂದ್ರೆ Indian agriculture intensive agriculture development programme, intensive agriculture development programme. ಈ ಒಂದು ಮಾದರಿಯಲ್ಲಿ ಹಸಿರು ಕ್ರಾಂತಿ ಅನುಷ್ಠಾನ ಆಗುತ್ತೆ. ಹಸಿರು ಕ್ರಾಂತಿಯಲ್ಲಿ ಆಧುನಿಕ ನಂತರ ಹಸಿರು ಕ್ರಾಂತಿಯಲ್ಲಿ ಆಧುನಿಕ ತಂತ್ರಜ್ಞಾನವನ್ನ, ವಿಜ್ಞಾನವನ್ನ ಹೇಗೆ ಬಳಕೆ ಮಾಡಿಕೊಂಡ್ರು? ಹಸಿರು ಕ್ರಾಂತಿಯಲ್ಲಿ ಆಧುನಿಕ ತಂತ್ರಜ್ಞಾನ, ಹಸಿರು ಕ್ರಾಂತಿಯಲ್ಲಿ ಆಧುನಿಕ ತಂತ್ರಜ್ಞಾನ. ಸೊ ಕೃಷಿಯಲ್ಲಿ ಆಧುನಿಕ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಳಕೆ ಆದ್ಮೇಲೆ, ಅಂದ್ರೆ ಸುಗ್ಗಿ ಪೂರ್ವದಲ್ಲಿ ಮತ್ತೆ ಸುಗ್ಗಿ ನಂತರದಲ್ಲಿ ಅನೇಕ ತಂತ್ರಜ್ಞಾನ ವಿಧಾನಗಳನ್ನ ಅಳವಡಿಸ್ಕೊಳ್ತಾ ಬಂದ್ ಬರ್ ಬರ್ಲಾಗ್ತದೆ. ಅಂದ್ರೆ ರಸಗೊಬ್ಬರದ ಬಳಕೆ ಆಗಿರ್ಬೋದು, ಅಧಿಕ ಇಳುವರಿ ಕೊಡುವಂತಹ ಬಿತ್ತನೆ ಬೀಜಗಳ ಬಳಕೆ ಆಗಿರ್ಬೋದು, ಯಂತ್ರೋಪಕರಣಗಳ ಉಪಯೋಗ ಆಗಿರ್ಬೋದು, ಸಾಲ ಸೌಲಭ್ಯ ಆಗಿರ್ಬೋದು, ಮತ್ತೆ ಮಾರುಕಟ್ಟೆ ವ್ಯವಸ್ಥೆ ಆಗಿರ್ಬೋದು, ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಆಧುನಿಕ ನೀರಾವರಿ ಪದ್ಧತಿಯನ್ನ ಅಳವಡಿಸ್ಕೊಳ್ಳೋದಾಗಿರ್ಬೋದು. ಸೊ ಈ ಎಲ್ಲಾ ಒಂದು ಆ, ಆಧುನಿಕ ತಂತ್ರಜ್ಞಾನವನ್ನ ಆಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಳ್ಳುವ ಮೂಲಕ ಕೃಷಿಯಲ್ಲಿ ಆಧುನಿಕ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಳಕೆಯನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡ್ಲಾಗ್ತಾ ಬಂತು. ಇದಿಷ್ಟು ಆ, ಹಸಿರು ಕ್ರಾಂತಿ ಆದ್ರೆ, ನಂತರ ಭಾರತ ದ್ವಿತೀಯ ಹಸಿರು ಕ್ರಾಂತಿಯೆಡೆಗೆ ಸಾಗಲಿ ಅನ್ನೋ ಒಂದು ಕರೆಯನ್ನ ಕೊಡ್ತಾರೆ. ಭಾರತ ದ್ವಿತೀಯ ಹಸಿರು ಕ್ರಾಂತಿಯೆಡೆಗೆ ಸಾಗಲಿ, ದ್ವಿತೀಯ ಹಸಿರು ಕ್ರಾಂತಿಯೆಡೆಗೆ ಸಾಗಲಿ. ಯಾರು ಈ ಕರೆಯನ್ನ ಕೊಟ್ಟಿದ್ದು? ಸೊ ಭಾರತ ದ್ವಿತೀಯ ಹಸಿರು ಕ್ರಾಂತಿಯೆಡೆಗೆ ಸಾಗಲಿ, go back to go back to green revolution two, go back to green revolution two ಈ ಒಂದು ಕರೆಯನ್ನು ಕೊಟ್ಟವರು doctor A P J Abdul Kalam ಅವರು. Doctor A P J Abdul Kalam ಅವರು, doctor A P J Abdul Kalam ಅವರು ಭಾರತ ದ್ವಿತೀಯ ಹಸಿರು ಕ್ರಾಂತಿಯೆಡೆಗೆ ಸಾಗಲಿ ಅಂತ ಹೇಳಿ ಕರೆಯನ್ನು ಕೊಡ್ತಾರೆ. ಇದು ಎಸ್ಪೆಷಲಿ ತಳಿ ತಳಿ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತದ್ದು. ಎರಡನೇ ಕ್ರಾಂತಿ ತಳಿ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತದ್ದು.
ತಳಿ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತದ್ದು. ಕೃಷಿ ಕ್ಷೇತ್ರದಲ್ಲಿ ಸಾವಯವ ಅಥವಾ ಜೈವಿಕ ಬೇಸಾಯದ ವಿಧಾನಕ್ಕೆ ಸಂಬಂಧಿಸಿದ್ದಾಗಿದೆ. ಹೆಚ್ಚಾಗಿದು ಕೃಷಿ ಕ್ಷೇತ್ರದಲ್ಲಿ ಸಾವಯವ ಅಥವಾ ಜೈವಿಕ ತಂತ್ರಜ್ಞ ಬೇಸಾಯ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ್ದಾಗಿದೆ. ಜೈವಿಕ ಆ ಬೇಸಾಯದ ವಿಧಾನಕ್ಕೆ ಸಂಬಂಧಿಸಿದ್ದಾಗಿದೆ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಮಳೆ ನೀರು ಕೊಯ್ಲು ತಂತ್ರಜ್ಞಾನ ಮತ್ತೆ ಜಲಾನಯನ ನಿರ್ವಹಣೆ, ಮಣ್ಣು ಸಂರಕ್ಷಣೆ, ಭೂ ಸುಧಾರಣೆಗೆ ಹೆಚ್ಚು ಒತ್ತು ಕೊಡೋ ಮೂಲಕ ನೀರಾವರಿ ಪ್ರದೇಶವನ್ನ ದ್ವಿಗುಣಗೊಳಿಸ್ಕೊಳ್ಳೋದು, ಇದೇ ಮೊದಲಾದ ಕಾರ್ಯಕ್ರಮಗಳು ಈ ಒಂದು ಭಾರತ ಹಸಿರು ಕ್ರಾಂತಿಯೆಡೆಗೆ ಸಾಗಲಿ ಅನ್ನೋ ಒಂದು ಎರಡನೇ ಕ್ರಾಂತಿಗೆ ಸಂಬಂಧಿಸಿದ್ದಾಗಿದೆ. ನಂತರ ಮೂರನೇ ಕ್ರಾಂತಿ ಅಂತ ಹೇಳಿದ್ರೆ ಸದಾ ಅಥವಾ ನಿತ್ಯ ಹಸಿರು ಕ್ರಾಂತಿ. ಸದಾ ಅಥವಾ ನಿತ್ಯ ಹಸಿರು ಕ್ರಾಂತಿ. ಸದಾ ಅಥವಾ ನಿತ್ಯ ಹಸಿರು ಕ್ರಾಂತಿ, ಸದಾ ಅಥವಾ ನಿತ್ಯ ಹಸಿರು ಕ್ರಾಂತಿ. ಈ ಒಂದು ಕರೆಯನ್ನು ಕೊಟ್ಟವರು doctor M S Swaminathan. Doctor M S doctor M S Swaminathan. ಹಾಗಾದ್ರೆ ಏನಿದ್ರ ಉದ್ದೇಶ? So doctor M S Swaminathan ಅವರು ದೇಶದಲ್ಲಿ ಸದಾ ಅಥವಾ ನಿತ್ಯ ಹಸಿರು ಕ್ರಾಂತಿ ಅಗತ್ಯತೆಯನ್ನು ಮನಗಂಡು ಕೊಟ್ಟಂತಹ ಕರೆ ಕೊಟ್ಟಂತಹ ಒಬ್ಬ ಕೃಷಿ ವಿಜ್ಞಾನಿ. ಇವರು ದೇಶದ ಆಹಾರೋತ್ಪಾದನೆಯನ್ನ ಇನ್ನೂರ ಹತ್ತರಿಂದ ನಾನೂರ ಇಪ್ಪತ್ತು ಮಿಲಿಯನ್ ಟನ್ಗಳಿಗೆ ಹೆಚ್ಚಿಸ್ಬೇಕು, ದ್ವಿಗುಣಗೊಳಿಸ್ಬೇಕು ಅನ್ನೋ ಉದ್ದೇಶವನ್ನ ಇಟ್ಕೊಂಡು ಈ ಒಂದು ಸದಾ ಅಥವಾ ನಿತ್ಯ ಹಸಿರು ಕ್ರಾಂತಿ, ಎವರ್ Green Revolution ಅನ್ನೋ ಒಂದು ಕರೆಯನ್ನ ಕೊಡ್ತಾರೆ. ಅಂದ್ರೆ ಇದರ ಉದ್ದೇಶ ಆಹಾರ ಉತ್ಪಾದನೆಯನ್ನ ಹೆಚ್ಚಿಸ್ಬೇಕು, ದ್ವಿಗುಣಗೊಳಿಸ್ಬೇಕು. ಎಷ್ಟು? ಇನ್ನೂರ ಹತ್ತರಿಂದ ಇನ್ನೂರ ಹತ್ತರಿಂದ ನಾನೂರ ಇಪ್ಪತ್ತು ಮಿಲಿಯನ್ ಟನ್ ವರೆಗೆ, ನಾನೂರ ಇಪ್ಪತ್ತು ಮಿಲಿಯನ್ ಟನ್ ವರೆಗೆ ಆಹಾರೋತ್ಪಾದನೆಯನ್ನ ಗುಣ ದ್ವಿಗುಣಗೊಳಿಸಬೇಕು ಅನ್ನೋದು ಒಂದು ಉದ್ದೇಶದಿಂದ ನೀಡಿದಂತಹ ಕರೆ ಇದು ಸದಾ ಅಥವಾ ನಿತ್ಯ ಹಸಿರು ಕ್ರಾಂತಿ. ನಂತರ ಭಾರತದಲ್ಲಿ ಶ್ವೇತ ಕ್ರಾಂತಿ ಬಗ್ಗೆ ನೋಡೋಣ. ಹೇಗೆಲ್ಲ ಬೆಳವಣಿಗೆ ಆಯಿತು ಭಾರತದ ಶ್ವೇತ ಕ್ರಾಂತಿ. ಭಾರತದಲ್ಲಿ ಶ್ವೇತ ಕ್ರಾಂತಿ.
ಗುಜರಾತಿನ ಆನಂದ್ ಎಂಬ ಜಿಲ್ಲೆಯಲ್ಲಿ ಗುಜರಾತಿನ ಆನಂದ್ ಎಂಬ ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರ ಜಿಲ್ಲಾ ರಾಷ್ಟ್ರೀಯ ಹೈನುಗಾರಿಕಾ ಅಭಿವೃದ್ಧಿ ಮಂಡಳಿಯನ್ನ ಎನ್ ಡಿ ಡಿ ಬಿಯನ್ನ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸ್ಥಾಪನೆ ಸ್ಥಾಪನೆ ಮಾಡಲಾಯಿತು. ಇದು ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನ ತಯಾರಿಸ ತಯಾರಿಸುವ ತಯಾರಿಸಲಾಗ್ತದೆ ಮತ್ತೆ ವಿವಿಧ ಭಾಗಕ್ಕೆ ಸರಬರಾಜು ಮಾಡಲಾಗ್ತದೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ N D D B N D D ಬಿಯನ್ನ ತಯಾರಿಸಿ ಈ ಮೂಲಕ ಹಾಲು ಮತ್ತು ಹಾಲಿನ ಉತ್ಪಾದನೆಗಳನ್ನ ತಯಾರಿಸೋದ್ರ ಜೊತೆಗೆ ಅಲ್ಲಿಂದ ಸರಬರಾಜು ಮಾಡೋದು, ಎಲ್ಲಾ ಕಡೆಗೂ ಸರಬರಾಜು ಮಾಡಲಾಗ್ತದೆ. ಆ ಸಂದರ್ಭದಲ್ಲಿ ಭಾರತದಲ್ಲಿ ಇದ್ದಂತಹ ಪ್ರಧಾನಮಂತ್ರಿಗಳಾದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸಹಕಾರದಿಂದ ಹೈನುಗಾರಿಕೆಯನ್ನ ದೇಶದಲ್ಲಿ ಅಭಿವೃದ್ಧಿಪಡಿಸುವ ಸಲುವಾಗಿ ಹೊಸ ಹೊಸ ಹಸುಗಳ ತಳಿಗಳನ್ನ ಜನರಿಗೆ ನೀಡೋ ಮೂಲಕ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನ ಹೆಚ್ಚಿಸಲಾಗ್ತದೆ. ಇದನ್ನ ಆಪರೇಷನ್ ಫ್ಲಡ್ ಅಂತ ಹೇಳಿ ಕರಿತೀವಿ. ಆಪರೇಷನ್ ಫ್ಲಡ್ ಆಪರೇಷನ್ ಫ್ಲಡ್ ಅಂತ ಹೇಳಿ ಕರಿತೀವಿ. ಇದು ಆಗಿದ್ದು ಸಾವಿರದ ಒಂಬೈನೂರ ಅರವತ್ತೈದು ಸಂದರ್ಭದಲ್ಲಿ. ನಂತರ ಕ್ಷೀರ ಕ್ರಾಂತಿಯನ್ನ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಆರಂಭಿಸಲಾಗ್ತದೆ. ಕ್ಷೀರ ಕ್ರಾಂತಿಯನ್ನ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕ್ಷೀರ ಕ್ರಾಂತಿಯನ್ನ ಕ್ಷೀರ ಕ್ರಾಂತಿಯನ್ನ ಆರಂಭಿಸಲಾಗ್ತದೆ. ಇದಕ್ಕಾಗಿ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರನ್ನ ಶ್ವೇತ ಕ್ರಾಂತಿಯ ಪಿತಾಮಹ, ಕ್ಷೀರ ಕ್ರಾಂತಿಯ ಪಿತಾಮಹ ಅಂತ ಹೇಳಿ ಕರೀತಾರೆ. ವರ್ಗೀಸ್ ಕುರಿಯನ್ ಅವರನ್ನ ಇವ್ರನ್ನ ಕ್ಷೀರ ಕ್ರಾಂತಿಯ ಪಿತಾಮಹ ಕ್ಷೀರ ಕ್ರಾಂತಿಯ ಪಿತಾಮಹ ಅಂತ ಹೇಳಿ ಕರೆಯಲಾಗ್ತದೆ. ಇದ್ರ ಜೊತೆಗೆ ಪ್ರತಿ ವರ್ಷ ರಾಷ್ಟ್ರೀಯ ಕ್ಷೀರ ದಿನವನ್ನ ಸಹ ಆಚರಣೆ ಮಾಡ್ತಾ ಬರ್ತಾ ಇದೆ ನಮ್ಮ ಸರ್ಕಾರ. ರಾಷ್ಟ್ರೀಯ ಕ್ಷೀರ ದಿನ, ರಾಷ್ಟ್ರೀಯ ಕ್ಷೀರ ದಿನ. ಸೊ ಯಾವ ಆಚರಣೆ ಮಾಡ್ತಾರೆ ರಾಷ್ಟ್ರೀಯ ಕ್ಷೀರ ದಿನವನ್ನ? ಭಾರತದ ಕ್ಷೀರ ಕ್ರಾಂತಿಯ ರೂವಾರಿಯಾದಂತಹ ಅಧಿಕಾರರಾದಂತಹ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೊಂದು ನವೆಂಬರ್ ಇಪ್ಪತ್ತಾರನೇ ತಾರೀಕು ಜನಿಸ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದು ನವೆಂಬರ್ ಇಪ್ಪತ್ತಾರನೇ ತಾರೀಕು ಜನಿಸ್ತಾರೆ. ಸೊ ಇಲ್ಲಿ ಜನಿಸಿದಂತಹ ನವೆಂಬರ್ ಇಪ್ಪತ್ತಾರನೇ ತಾರೀಕನ್ನ ಪ್ರತಿ ವರ್ಷ ನಮ್ಮ ಭಾರತ ಸರ್ಕಾರ ಕ್ಷೀರ ದಿನ ಅಂತ ಹೇಳಿ ಆಚರಣೆ ಮಾಡ್ತಾ ಇದೆ. ಸೊ ಭಾರತದಲ್ಲಿ ಹಾಲಿನ ಉತ್ಪಾದನೆಗೆ ಕ್ಷೀರ ಕ್ರಾಂತಿಗೆ ಸಂಬಂಧಿಸಿದಂತೆ ಸೇವೆ ಸಲ್ಲಿಸಿದ ಇವರನ್ನ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಹೇಳಿ ಕರೀತಾರೆ. Milk man of India.
Milk man of India ಅಂತ ಹೇಳಿ ಕರೀತಾರೆ. ಸೊ ಕ್ಷೀರ ಕ್ರಾಂತಿ ಯಾಕೆ ಆಚರಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಗೊತ್ತಾಗಿದೆ. ವರ್ಗೀಸ್ ಕುರಿಯನ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೊಂದು ನವೆಂಬರ್ ಇಪ್ಪತ್ತಾರರಂದು ಜನಿಸಿದ್ರಿಂದ ಅವರ ಜನನದ ನವೆಂಬರ್ ಇಪ್ಪತ್ತಾರರಂದು ಪ್ರತಿ ವರ್ಷ ಕ್ಷೀರ ಕ್ರಾಂತಿಯನ್ನ ಆಚರಣೆ ಮಾಡ್ತಾರೆ. ಸೊ ಇವರನ್ನ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತಾನು ಕೂಡ ಕರೀತಾರೆ. ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಹೇಳಿ ಕರೀತಾರೆ. ವರ್ಗೀಸ್ ಕುರಿಯನ್ ಅವರ ಈ ಸಾಧನೆಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪ್ರಪಂಚದ ಆಹಾರ ಕ್ಷೇತ್ರದ ಅತ್ಯುನ್ನತ ಪ್ರಶಸ್ತಿಯಾಗಿರ್ತಕ್ಕಂಥ ವಿಶ್ವ ಆಹಾರ ಪ್ರಶಸ್ತಿಯನ್ನ ಕೊಡಮಾಡಲಾಗ್ತದೆ. ವಿಶ್ವ ಆಹಾರ ಪ್ರಶಸ್ತಿಯನ್ನ ವಿಶ್ವ ಆಹಾರ ಪ್ರಶಸ್ತಿಯನ್ನು ಸಹ ನೀಡಲಾಗ್ತದೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪ್ರಪಂಚದ ಆಹಾರ ಕ್ಷೇತ್ರದ ಅತ್ಯುನ್ನತ ಪ್ರಶಸ್ತಿಯಾದಂತಹ ವಿಶ್ವ ಆಹಾರ ಪ್ರಶಸ್ತಿಯನ್ನ ಕೊಡಲಾಗ್ತದೆ. ಇವರು ವಿಶ್ವ ಆಹಾರ ಪ್ರಶಸ್ತಿ ಪಡೆದಂತಹ ಭಾರತ ಮೂಲದ ಎರಡನೇ ವ್ಯಕ್ತಿ ಆಗಿದ್ದಾರೆ. ಎರಡನೇ ಭಾರತ ಮೂಲದ ಎರಡನೇ ವ್ಯಕ್ತಿ ಇವರು, ಈ ಒಂದು ಪ್ರಶಸ್ತಿಯನ್ನ ಪಡೆದಂತವರು ಎರಡನೇ ವ್ಯಕ್ತಿ. ಸೊ ಅಲ್ಲದೆ ಇವರಿಗೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ರೋಮನ್ ಮ್ಯಾಂಗಸೆ ಪ್ರಶಸ್ತಿ ಸಹ ಸಿಗುತ್ತೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ರೋಮನ್ ಮ್ಯಾಂಗಸೆ ಪ್ರಶಸ್ತಿಯನ್ನ ಸಹ ನೀಡಲಾಗ್ತದೆ ಪ್ರಶಸ್ತಿ ನೀಡಲಾಗ್ತದೆ. ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿಯನ್ನ ನೀಡಲಾಗ್ತದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪದ್ಮವಿಭೂಷಣ ಪದ್ಮವಿಭೂಷಣ ಪ್ರಶಸ್ತಿಯನ್ನ ಸಹ ನೀಡಲಾಗ್ತದೆ. ಸೊ ಇದಿಷ್ಟು ಭಾರತದಲ್ಲಿ ಶ್ವೇತ ಕ್ರಾಂತಿಯ ಬಗ್ಗೆ ಇನ್ಫಾರ್ಮೇಶನ್ ಆಗಿತ್ತು. ನಂತರ ಈ ಎಲ್ಲಾ ಬೆಳವಣಿಗೆ ಎಲ್ಲ ಎಲ್ಲಾ ಬೆಳವಣಿಗೆಯಿಂದ ಆರ್ಥಿಕತೆಯಲ್ಲಿ ಅನೇಕ ಕ್ರಾಂತಿಗಳು ಆಗ್ತದೆ. ಆರ್ಥಿಕತೆಯಲ್ಲಿ ಅನೇಕ ಕ್ರಾಂತಿಗಳು ಉಂಟಾಗ್ತದೆ. ಸೊ ಅದೇ agriculture agricultural revolution in India ಯಾವುದು? Black revolution black revolution petroleum products petroleum ಪ್ರಾಡಕ್ಟ್ಸ್ಗೆ petroleum ಉತ್ಪನ್ನಗಳನ್ನ ಹೆಚ್ಚು ಮಾಡ್ತದೆ. ಬ್ಲೂ ರೆವಲ್ಯೂಷನ್ ಬಂದು ಫಿಶ್ ಪ್ರೊಡಕ್ಷನ್, ಬ್ರೌನ್ ರೆವಲ್ಯೂಷನ್ ಬಂದು ಲೆದರ್ ಮತ್ತು cocoa production, golden fibre revolution ಬಂದು ಜೂಟ್ ಪ್ರೊಡಕ್ಷನ್, ಮತ್ತೆ ಸಿಲ್ವರ್ ಫೈಬರ್ ರೆವಲ್ಯೂಷನ್ ಬಂದು ಕಾಟನ್ ಪ್ರೊಡಕ್ಷನ್, ಗೋಲ್ಡನ್ ರೆವಲ್ಯೂಷನ್ ಬಂದು ಹಾರ್ಟಿಕಲ್ಚರ್, ಹನಿ ಮತ್ತೆ fruit production, silver revolution egg production, green revolution food grain production, grey revolution ಬಂದು fertilizers, red revolution meat and tomato production, yellow revolution oil seed production, ಮತ್ತೆ White revolution dairy milk production, brown revolution potato production. So ಈ ತರ ಆರ್ಥಿಕವಾಗಿ ನಮ್ಮ ಭಾರತದ ಅನೇಕ ಕ್ರಾಂತಿಯನ್ನೇ ಉಂಟು ಮಾಡುತ್ತೆ ಈ ಒಂದು Green Revolution ಇಂದ. ಸೊ ನಾವು ಟೋಟಲ್ ಹೇಳ್ಬೇಕಂದ್ರೆ Green Revolution ಒಂದು ಅಡಿಪಾಯ ಈ ಒಂದು ಎಲ್ಲಾ ರೆವಲ್ಯೂಷನ್ಗಳಿಗೆ. ಆ ನಾನ್ ಇವತ್ತು ನಿಮ್ ಜೊತೆ ಡಿಸ್ಕಷನ್ ಮಾಡಿರೋ ಈ ಅಂಶ ನಿಮ್ಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಮತ್ತೆ ಮುಂದಿನ ಒಂದು ಅತಿ ಪ್ರಮುಖವಾದ ಆ ವಿಷಯದೊಂದಿಗೆ ನಿಮ್ ಜೊತೆ ಚರ್ಚೆ ಮಾಡ್ತೀನಿ. Thanks. Madhu.